ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಆಯುಷ ಇಲಾಖೆ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 3/5/2024ರಂದು ಜಿಲ್ಲಾ ಆಯುಷ ಇಲಾಖೆ ಸಭಾಂಗಣದಲ್ಲಿ ಮತದಾರರ ಜಾಗೃತಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮತದಾರರ ಸಾಕ್ಷರತಾ ಕ್ಲಬ್ ನೋಡಲ್ ಅಧಿಕಾರಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡ್ತಾ, ನಮ್ಮ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯ ಮತದಾನ ದಿನಾಂಕ 7ರಂದು ಇರುತ್ತದೆ. ದಯವಿಟ್ಟು ನೌಕರರು ಮತ್ತು ತಮ್ಮ ಮನೆಯಲ್ಲಿರುವಂತಹ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತ ಚಲಾಯಿಸಿ ಪ್ರಜಾಪ್ರಭುತ್ವ ಆಡಳಿತವನ್ನ ಬಲಿಷ್ಠಗೊಳಿಸಬೇಕು. ಪ್ರತಿಯೊಬ್ಬರ ಮತದಾರ ನಡೆ ಮೇ 7ಕ್ಕೆ ಮತಗಟ್ಟೆ ಕಡೆ ಆಗಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜಿಲ್ಲಾ ಆಯುಷ ಅಧಿಕಾರಿಗಳಾದ ಡಾಕ್ಟರ್ ಶಂಕರಗೌಡ ಎಸ್ ಪಾಟೀಲ್ ಇವರು ಮಾತನಾಡ್ತಾ, ಈ ಜಿಲ್ಲೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಿದೆ. ಪ್ರತಿಯೊಬ್ಬರು ಮತದಾನವನ್ನ ಚಲಾಯಿಸಬೇಕು. ನಮ್ಮ ಇಲಾಖೆಯ ನೌಕರರ ಬಾಂಧವರು ಕಡ್ಡಾಯವಾಗಿ ಅಂದು ತಮಗೆ ಸಂಬಂಧಪಟ್ಟ ಮತಗಟ್ಟೆಗಳಿಗೆ ಹೋಗಿ ಮತವನ್ನ ಚಲಾಯಿಸಬೇಕು. ಮತದಾನ ದಿನ ಎಲ್ಲ ಕೆಲಸಗಳನ್ನ ಪಕ್ಕಕ್ಕೆ ಇಟ್ಟು ಮತದಾನ ಮಾಡುವ ಕಾರ್ಯಕ್ಕೆ ಮೊದಲು ಆದ್ಯತೆ ನೀಡಬೇಕು. ನಮ್ಮ ಮತ ನಮ್ಮ ಧ್ವನಿ ಎಂದು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ Doctor Aminuddin Aslam, Doctor Rajendra, Doctor Basavaraj Katti, Doctor Kanakalakshmi, Doctor Aruna, Doctor Nazia Usmani, Doctor Sadiya Fatima ಹಾಗೂ ಆಯುರ್ವೇದ ಮತ್ತು ಯುನಾನಿ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಡಾಕ್ಟರ್ ದಂಡಪ್ಪ ಬಿರಾದಾರ್ ಮತದಾರರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಡಾಕ್ಟರ್ ಬಸವರಾಜ ಕಟ್ಟಿ ಸ್ವಾಗತಿಸಿದರು ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ಡಾಕ್ಟರ್ ರಾಜೇಂದ್ರ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ.
ಒಂದು ಕಾರ್ಯಕ್ರಮ ಕೂಡ ಮಾಡಿದ್ದೀವಿ. ಅದೇ ರೀತಿಯಾಗಿ ಕೂಡ ಇವತ್ತೆಲ್ಲ ನಮ್ಮ ಸಹೋದ್ಯೋಗಿಗಳು, ವೈದ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮತ್ತು ಸ್ವೀಪ್ ಕಮಿಟಿ ವತಿಯಿಂದ ಅವರು ಪ್ರತಿಯೊಂದು ಇಲಾಖೆಯಲ್ಲಿ ಈ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಹಕ್ಕು ನಾವು ಚಲಾವಣೆ ಮಾಡಬೇಕು. ಆದರೆ ಅವರೊಂದು ಹೇಳಿದ ರೀತಿಯಲ್ಲಿ ನಾವು ಯಾರಿಗಾದರೂ ಮತ ಹಾಕಂತ ಹೇಳೋದಿಲ್ಲ, ಮತ ಕಡ್ಡಾಯ. ಇವತ್ತು ನಾವು ಬೇರೆ ಊರಲ್ಲಿದ್ದರೂ ಕೂಡ ಅಲ್ಲಿ ಮತ ಹಾಕಿ ಬರಬೇಕು. ನಾವು ವೈದ್ಯಾಧಿಕಾರಿಗಳು ಯಾರೇ ಆದರೂ ಕೂಡ ನಮ್ಮ ಹಕ್ಕನ್ನು ನಾವು ಚಲಾಯಿಸುವ ಉದ್ದೇಶದಿಂದ ನಮ್ಮ ಎಲ್ಲೇ ವೋಟಿಂಗ್ ಇದೆ ಅಲ್ಲಿ ಬೆಳಗ್ಗೆ ನೀವು 6ನೇ ತಾರೀಕು ಸಾಯಂಕಾಲ ಹೋಗಿ 7ನೇ ತಾರೀಕು ವೋಟ್ ಮಾಡಿ ಮತ್ತೆ ನೀವು ಹೆಡ್ ಕ್ವಾರ್ಟರ್ಸಲ್ಲಿ ಬರಬೇಕು. ಆ ದಿನ ಯಾರಿಗೂ ರಜೆ ಇರುವುದಿಲ್ಲ, ಯಾವ ಸಿಬ್ಬಂದಿರಿಗೂ ರಜೆ ಇರುವುದಿಲ್ಲ. ಕಡ್ಡಾಯವಾಗಿ ವೋಟ್ ಮಾಡಬೇಕು, ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಯಾರೇ ಆದರೂ ಕೂಡ ಚುನಾವಣೆಯಲ್ಲಿ ನಿರತವಾಗಿ ಅಥವಾ ಚುನಾವಣೆ ಇಲಾಖೆ ಕರ್ತವ್ಯ ನಿರ್ವಹಿಸಬೇಕಾದ ಅನಿವಾರ್ಯ ಇದ್ದಾಗ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಗೈರುಹಾಜರಾದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತೇಳಿ DC ಸಾಹೇಬರು ಕೂಡ ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಈಗಾಗಲೇ ನಿನ್ನಿನ ದಿನದಲ್ಲಿ 70 ಮಂದಿ ಶಿಕ್ಷಕರಿಗೆ ನೋಟಿಸ್ ಕೊಡುವಂಥ ಒಂದು ಕಾರ್ಯಕ್ರಮ ಬಂದಿದೆ. ಅದೇ ರೀತಿಯಾಗಿ ನಮ್ಮದು ಸಣ್ಣ ಇಲಾಖೆ ಆದರೂ ಕೂಡ ನಮ್ಮಲ್ಲಿ ಎಲ್ಲರೂ ಕರ್ತವ್ಯದಲ್ಲಿ ನಿರತರಾಗ್ತಾರೆ ಎಂದು ಭಾವಿಸಿ ಮತ್ತು ನಿಮ್ಮ ಮನೆಯಲ್ಲಿರುವಂಥವರಿಗೆ, ನಿಮ್ಮ ಆಜುಬಾಜು ಓಣಿಯಲ್ಲಿರುವಂಥವರಿಗೆ ಮತ್ತು ಎಲ್ಲರಿಗೂ ಮತ ಚಲಾಯಿಸಲು ತಾವೆಲ್ಲ ತಿಳುವಳಿಕೆ ನೀಡಬೇಕಂತೇಳಿ ಈ ಕಾರ್ಯಕ್ರಮ ಆಗಿರುವಂಥ ದಂಡ ಬಿರಾದರ್ ಸರ್ಗೆ ಮತ್ತು ಎಲ್ಲ ನನ್ನ ಸಹೋದರಿಗಳು.
ಅದು ನಮ್ಮ ಪವರ್ ಆಗಿದೆ. ಆ ಪವರನ್ನು ನೀವು ಸರ್ಕಾರ ಅಥವಾ ಸಂವಿಧಾನ ಅಥವಾ ಚುನಾವಣಾ ಆಯೋಗ ನಮಗೆ ಕೊಟ್ಟಿದೆ, ಹೌದಾ? ಆದರೆ ನೀವು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ, ಜಾತಿ ಧರ್ಮ ಜನಾಂಗವನ್ನು ಮೀರಿ ವ್ಯಕ್ತಿ ನಮ್ಮಂತದನ ಅಂತಲ್ಲ, ನಿಮ್ಮ ಚಾಯ್ಸ್. ಯಾಕೆ ಓಟ್ ಹಾಕೋದು ನಿಮಗೆ, ನಾವು ಇಂಥವ್ರಿಗೆ ಓಟ್ ಹಾಕಂತ ಹೇಳಕ್ ಬಂದಿಲ್ಲ. ನಾವು ನಿಮಗೆ ದೊರೆತಿರುವಂತ, ನಿಮಗೆ ಸಿಕ್ಕಿರುವಂತ ಮತದಾನದ ಹಕ್ಕನ್ನು ನೀವು ಕಡ್ಡಾಯವಾಗಿ ಚಲಾಯಿಸಿರಿ. ಚಲಾಯಿಸಿ ನಿಮ್ಮ ಹಕ್ಕನ್ನು ಉಳಿಸಿ ಸಂವಿಧಾನಕ್ಕೆ ಗೌರವ ಮಾಡ್ತಾರೆ ಅಂತ ನಮ್ಮಲ್ಲಿ ಚುನಾವಣಾ ಆಯೋಗ ಕೊಟ್ಟಿರುವಂತಹ ಅಧಿಕಾರವನ್ನು ತಾವೆಲ್ಲರೂ ಚಲಾಯಿಸಿರುವ ಮಾತನ್ನು ಹೇಳುವುದ್ರ ಜೊತೆಗೆ ಗೌರವಿತ ಜಿಲ್ಲಾ ಆಯುಷ್ ವೈದ್ಯಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮ ಕುರಿತು ಒಂದೆರಡು ಮಾತು.
ಜಿಲ್ಲಾಡಳಿತ ಮತ್ತು
5ರಿಂದ 6% ಹೆಚ್ಚು ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಮಗೆ ಶಶಿಧರ್ ಗುರೇರ ಸರ್ ಅವರು CEO ಇದ್ದರು. ಅವರಿಗೆ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಬಂತು. ಆ ಪ್ರಶಸ್ತಿ ಯಾಕೆ ಬಂತಂದ್ರೆ ನಾವೆಲ್ಲರೂ ಆಸಕ್ತಿಯಿಂದ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸೋದ್ರಿಂದ ಹೆಚ್ಚು ಜನ ಮತದಾನ ಪ್ರಮಾಣ ಆಯಿತು. ಅದಕ್ಕೆ ಈ ಸಲ ನಮ್ಮ ರಾಯಚೂರಿನ CEO May 7 ಅತ್ಯಂತ ಮಹತ್ವದ ದಿನ. ಅಂದು ಸರ್ಕಾರ ನಮಗೆ ರಜೆಯನ್ನು ಕೊಟ್ಟಿದೆ. ಸರ್ಕಾರ ಯಾಕೆ ರಜೆ ಕೊಟ್ಟಿದೆ? ವೋಟ್ ಹಾಕಿ. ಅಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನ ದಿನವಾಗಿದ್ದರಿಂದ ನಾವೆಲ್ಲರೂ ಸರ್ಕಾರಿ ನೌಕರರು, ಕಡ್ಡಾಯವಾಗಿ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವ ಆಡಳಿತವನ್ನು ಬಲಪಡಿಸುವ ಹಿನ್ನೆಲೆಯಲ್ಲಿ ಅವತ್ತು ನಮ್ಮ ರಜೆಯನ್ನು ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಯಚೂರಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಆಯುಷ್ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಾಲಯದ ಸಭಾಂಗಣದಲ್ಲಿ ಮತದಾನ ಜಾಗೃತಿಯ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಜಿಲ್ಲಾ ಆಯುಷ್ ವೈದ್ಯಾಧಿಕಾರಿಗಳಂತ ಗೌರವಿತ ಡಾಕ್ಟರ್ ಶಂಕರಗೌಡ ಅವರೇ, ಜೊತೆಗೆ ಜಿಲ್ಲಾ ಆಯುಷ್ ಇಲಾಖೆಯ ಎಲ್ಲ ವೈದ್ಯರೇ ಮತ್ತು.